ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ನೋಡಿ, ನಾನು ಚಿಂತಾಮಣಿ ತಾಲೂಕು ಗಡದಾಸನಹಳ್ಳಿ ನಾಗೇಶ. ನಮ್ಮ ತಂದೆ ಚಿಕ್ಕಮುನಿಯಪ್ಪ ಸುಮಾರು ಎಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚಾಗಿ ವಯಸ್ಸಾಗಿದೆ. ದುರದೃಷ್ಟವಶಾತ್ ನಮ್ಮ ಹಳ್ಳಿಯಲ್ಲೇ, ನಮ್ಮ ಮನೆ ಅಕ್ಕಪಕ್ಕದಲ್ಲೇ ಒಂದು ಸೀಮೆ ಹಸು ಕುಮ್ಮಿಬಿಟ್ಟು ಅವರು ಕೆಳಗಡೆ ಬಿದ್ದೋಗ್ಬಿಟ್ಟು ಈ ಮೊಣಕೈ ಏನಿದೆ, ಆ, ಮೊಣಕೈಯಿಂದ ಮುಂಗೈವರೆಗೆ ಇರೋ ಮೂಳೆ, ರೇಡಿಯಸ್ ಮೂಳೆ ಅನ್ನೋದು ಮುರಿದೋಗ್ಬಿಟ್ಟಿದೆ. ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಸ್ಕ್ಯಾನ್ ಮಾಡಿಸಿದ್ವಿ, ಮೂಳೆ ಮುರಿದೋಗಿರೋದು ಗೊತ್ತಾಯ್ತು. ಆ ಡಾಕ್ಟ್ರೇ ಹೇಳಿದ್ರು, ಆ, ಇಲ್ಲಿ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆ ಕ್ವಾಲಿಟಿ ಚೆನ್ನಾಗಿಲ್ಲ, ಕೋಲಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ಕೊಂಡೋಗಿ ಅಂತ. ಹದಿನೇಳನೇ ತಾರೀಕು ಬುಧವಾರ ದಿವಸ ಕೋಲಾರ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ನಮ್ಮ ತಂದೆನೇ ಅಡ್ಮಿಷನ್ ಮಾಡಿದೀವಿ. ಆದ್ರೆ ನೋಡಿ, ಇವತ್ತಿಗೆ ಆರನೇ ದಿವಸ, ಇವತ್ತು ಕೂಡ ಅವ್ರಿಗೆ ಆಪರೇಷನ್ ಮಾಡಿಲ್ಲ. ಕಾರಣ ಯಾಕೆಂದ್ರೆ ನಾವು ಯಾವುದೇ ತರ ದುಡ್ಡು ಕೊಡ್ಲಿಕ್ಕೆ ಹೋಗಿಲ್ಲ ಅವ್ರಿಗೆ. ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೂಡ ದುಡ್ಡು ಕೊಟ್ರೇನೆ ಕೆಲಸಗಳಾಗ್ತವೆ, ಔಷಧಿ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಇದೊಂದು ಉದಾಹರಣೆ. ಆ, ಇವತ್ತು ಒಂದು ಬೇರೆ ವ್ಯಕ್ತಿ ಬಂದ್ಬಿಟ್ಟು ಹತ್ತು ಸಾವಿರ ಕೊಟ್ಟಿದ್ದಾರಂತೆ, ಪಟ್ ಪಟ್ ಅಂತ ರಿಪೋರ್ಟ್ಸ್ ಎಲ್ಲ ರೆಡಿ ಮಾಡಿ ಆಪರೇಷನ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಬಟ್ ನಮ್ಮ ತಂದೆ ಅಲ್ಲಿದ್ದಾರೆ, ನಮ್ಮ ತಾಯಿ ಜೊತೆಲಿದ್ದಾರೆ, ನಮ್ಮ ಸಂಬಂಧಿಕರು ಬಂದು ಹೋಗಿ ನೋಡ್ತಿದ್ದಾರೆ. ಬಟ್ ಯಾವುದೇ ದುಡ್ಡು ಕೊಟ್ಟಿಲ್ಲ ಅಂದ್ಬಿಟ್ಟು ಇವತ್ತು ನಾಳೆ ಅಂತ ಎಳ್ದಿದ್ದಾರೆ. ಆರು ದಿವಸ ಆಗಿದೆ. ಇವತ್ತು ಬೆಳಗ್ಗೆ ಗೊತ್ತಾಯಿತು, ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅವ್ರ ಕೈಗೆ ಕೊಟ್ಬಿಟ್ರೆ ಅವರೇ ಎಲ್ಲ ಥರ ರಿಪೋರ್ಟ್ಸ್ ಮಾಡಿ ಆಪರೇಷನ್ ಮಾಡಿ ಕಳಿಸ್ತಾರಂತೆ. ಡಾಕ್ಟ್ರಿಗೆ ಐದು ಸಾವಿರ, ಅನಸ್ತೇಷ್ಯ ಕೊಡೋರ್ಗೊಂದೇ ಎರಡು ಮೂರು ಸಾವಿರ, ಉಳ್ದೋರ್ಗೆ ಎರಡು ಮೂರು ಸಾವಿರ, ಹೀಗೆ. ಅಂದ್ರೆ ಕರ್ನಾಟಕ ಆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ಕಡೆನೂ ಹೀಗೇನಾ? ಮತ್ತೆ ದುರಾಡಳಿತ, ಲಂಚಾವತಾರ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದೆಯಾ? ಮತ್ತೆ ಕೋಲಾರ M P, M L A, ಮಾಜಿ ಹಾಲಿ ಇರೋರೆಲ್ಲ ಏನ್ ಮಾಡ್ತಿದ್ದಾರೆ? ಅಂದ್ರೆ ಬಡವರಿಗೆ, ಆ, ಸಣ್ಣ ಪುಟ್ಟ ಓದ್ಕೊಂಡಿರೋರ್ಗೆ, ತಿಳುವಳಿಕೆ ಇರೋರ್ಗೆ ಈ ತರ ಆಟಗಳು ಆಡಿಸಿದ್ರೆ ಆರು ದಿವಸ ಆಸ್ಪತ್ರೆಯಲ್ಲಿ ಇರಬೇಕು, ಆಪರೇಷನ್ ಇಲ್ದಿರ ಏನು ಇಲ್ದಿರ, ಸರಿಯಾಗಿ ಊಟ ಸಿಗ್ತಾ ಇದ್ದಿಲ್ಲ. ಇವಾಗ ಏನ್ ನಿಮ್ಗೆ ಲೇಟ್ ಆದ್ರೆ ಏನು ಅಂತ ಕೇಳೋ ಮಟ್ಟಕ್ಕಿದ್ದಾರಂತೆ. ಅಂದ್ರೆ ದುಡ್ಡು ಕೊಟ್ರೇನೆ ಬೇಗ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ. ಏನ್ ಮಾಡ್ತಿದ್ದಾರೆ ಎಮ್ ಎಲ್ ಎ, ಎಂ ಪಿಗಳೆಲ್ಲಾನು? ಆಡಳಿತ ಕೊಡೋದು ಹೀಗೇನಾ? ಸರ್ಕಾರಿ ಆಸ್ಪತ್ರೆಗಳು ನೋಡ್ಕೊಳ್ಳೋದು ಹೀಗೇನಾ? ದುರಾಡಳಿತ ಅಥವಾ ಅಲ್ಲಿರೋ ಒಂದು ಲಂಚಾವತಾರ ಅದನ್ನೆಲ್ಲ ಕಡಿಮೆ ಮಾಡಬೇಕು ತಾನೆ. ಅದಕ್ಕೆ ತಾನೇ ನೀವು M P L, M L ಎಗಳೆಲ್ಲ ಆಗಿರೋದು. ನಮ್ಮ ತಂದೆಗೆ ಈ ಥರ ಆಗಿದೆ ಅಂದ್ರೆ ಇನ್ನೂ ಎಷ್ಟೋ ಕಡು ಬಡವರು ಇರ್ತಾರೆ, ಅವ್ರಿಗೆಲ್ಲ ಯಾವ ಥರ ಆಗಿರ್ಬೇಡ ಪರಿಸ್ಥಿತಿ. ಏನ್ ಮಾಡ್ತೀರಾ M P L, M P, M L ಎಗಳೆಲ್ಲ ನೀವು, ನಾಯಕರುಗಳು, ಲೀಡರ್ಗಳು?
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that, spitting slow, spitting fast. I could roast, I could gas, think I'm okay at last, but I don't know if that can erase all the past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag. I want you to hear words, you can say them back. I want you to feel free from the chains at last, and to believe in what you got, it was built to last, yeah. Now that I've been